ಇವತ್ತು ಒಂದು ವಕ್ಫ್ ಆಸ್ತಿಯನ್ನು ಕಬಳಿಕೆ ಮಾಡಿರತಕ್ಕಂಥ ಡಿಫೆಂಡೆಂಟ್ಸ್ನವರು ಇವತ್ತು ಒಂದು ಕ್ರಯ ಮಾಡಿರ್ತಾರೆ, ಅಂದರೆ ಅಗ್ರಿಮೆಂಟ್ ಸೇಲ್ ಡೀಡ್ ಮಾಡಿದ್ದಾರೆ. ಅದು ನಮಗೆ ಒಂದು 4:30 ಗಂಟೆಗೆ ನಮಗೆ ವಿಚಾರ ಮುಟ್ತು. ಅದು ವಿಚಾರ ಮುಟ್ಟಿದ ತಕ್ಷಣ ನಾವು ಬಂದು ಸಬ್ ರಿಜಿಸ್ಟ್ರಲ್ಲಿ ತಕರಾರು ಕೊಟ್ಟಿದ್ದೀವಿ. ಅದೇನು ಇವತ್ತು ಕರಾರು ಮಾಡಿದ್ದಾರೆ, ಆ ಕರಾರನ್ನ ರದ್ದುಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾವು ಸಬ್ ರಿಜಿಸ್ಟ್ರ್ ಮುಖಾಂತರ ಕೇಳ್ಕೊಂಡಿದ್ದೀವಿ. ಈ ಆಸ್ತಿ ಮೂಲತಃ ವಕ್ಫ್ ಬೋರ್ಡಿಗೆ ಸೇರಿದಂಥ ಆಸ್ತಿ ಇದು. 1963ರಲ್ಲಿ ಇದು ಫೈನಲ್ ಸರ್ವೆ ಆಗಿ 1965ರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಪ್ರಾಪರ್ಟಿ ಇದು. ಇದು 9 ಎಕರೆ 15 ಕುಂಟೆ ಟೋಟಲ್ ಆಗಿರುವಂಥ ಸೊತ್ತಿದು. ಸರ್ವೆ ನಂಬರ್ 20ರಲ್ಲಿ 5 ಎಕರೆ 5 ಕುಂಟೆ ಇದೆ. ಸರ್ವೆ ನಂಬರ್ 13ರಲ್ಲಿ 2 ಎಕರೆ 22 ಕುಂಟೆ ಇತ್ತು. ಇದು ಈಗ ಪೋಡಿಯಾಗಿ 13/1 ಮತ್ತು 13/2 ಆಗಿ ವಿಂಗಡಣೆ ಆಗಿದೆ ಇದು. ಈ ಎಲ್ಲ ಸೊತ್ತು ಸಹ ಈ ವಕ್ಫ್ ಬೋರ್ಡಿಗೆ ಸೇರಿದಂಥ ಸೊತ್ತು. 1922ರಿಂದಲೂ ಸಹ ನಾವು ಯಾವಾಗ ನಮ್ಗೆ ವಿಚಾರ ಇದು ಬೋರ್ಡ್ ಆಸ್ತಿ ಅಂತ ಗೊತ್ತಾಯಿತು, ಅವತ್ತಿಂದಲೂ ನಾವು ನ್ಯಾಯಾಲಯದಲ್ಲಿ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ವಕ್ಫ್ ಲ್ಯಾಂಡ್ ಟ್ರಿಬ್ಯುನಲಲ್ಲಿ ಟ್ರಯಲ್ ಕೇಸ್ ನಡೀತಾ ಇದೆ. ಅಲ್ಲಿ ಒಂದು ಸ್ಟೇಟಸ್ ಕೋ ಇತ್ತು, ಅಲ್ಲಿ ಸ್ಟೇಟಸ್ ಕೋ ವೆಕೆಟ್ ಆಯಿತು ನಮ್ಮದು. ಆ ವೆಕೆಟ್ ಆದ ನಂತರ ನಾವು ಹೈಕೋರ್ಟಲ್ಲಿ ಹೋಗಿ ಮತ್ತೆ ಇದು ವಿರುದ್ಧವಾಗಿ ಒಂದು ಆದೇಶವನ್ನು ಪಡ್ಕೊಂಡು ಇವತ್ತು ಆ ಸ್ಥಳದಲ್ಲಿ ನಾವೇ ಪೊಸಿಷನಲ್ಲೂ ಇದ್ದೀವಿ. ಅದರಲ್ಲಿ ಒಂದೆರಡು ಅಂಗಡಿಗಳಿದೆ. ಅಂದರೆ ಒಂದು ಕೆಲಸ ಮಾಡೋರ್ಗೊಂದು ಅಲ್ಲೇನು ಸ್ಮಶಾನ ಇದೆ ಪಕ್ಕದಲ್ಲಿ, ಅದೇನು ನಾವು ಅಂತ್ಯ ಸಂಸ್ಕಾರ ಮಾಡ್ತೀವಿ, ಆ ಸಾಮಗ್ರಿಗಳು ಇಟ್ಕೊಂಡು ಆ ಅಂತ್ಯ ಸಂಸ್ಕಾರ ಮಾಡುವಂಥ ಒಂದು ಇಬ್ಬರು ಅಲ್ಲಿ ವಾಸ ಇದ್ದಾರೆ. ಇಷ್ಟೆಲ್ಲ ಇದ್ದುವೇ ಸಹ ನಮಗೆ ನಮ್ಮ ಗಮನಕ್ಕೆ ಬರ್ದಂಗೆ ಅಲ್ಲೊಂದು ಸ್ಕೆಚ್ ಮಾಡ್ಕೊಂಡ್ಬಂದು ಇಲ್ಲಿ ಸಬ್ ರಿಜಿಸ್ಟ್ರಲ್ಲಿ ಒಂದು ಕ್ರಯ ಮಾಡಿರ್ತಾರೆ ಅವರು, ಅಂದರೆ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿದ್ದಾರೆ. ಇದು ಮಾಡಿರುವಂಥದ್ದು ತಪ್ಪು. ಕೋರ್ಟಿನ ಆದೇಶನ ಒಂದು ಉಲ್ಲಂಘನೆ ಮಾಡಿ ಇವತ್ತು ಅವರು ಆ ಕೆಲಸ ಮಾಡಿದ್ದಾರೆ. ನಮಗೆ ಇವತ್ತು ನಾವು ಸಬ್ ರಿಜಿಸ್ಟರ್ ಗಮನಕ್ಕೆ ತಂದಾಗ ನಾವು ನಾಳೆ ರದ್ದು ಮಾಡಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರು ಖಂಡಿತ ಮಾಡ್ತಾರೆ ಅಂತ ಬಿಟ್ಟು ನಾವು ನಂಬ್ಕೊಂಡಿದ್ದೀವಿ. ಈ ಹೋರಾಟ ಮುಂದುವರಿಯುತ್ತೆ. ನಾವು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೀವಿ ಇವ್ರು ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲ ಜನಗಳಿಗೆ ನಾವೇನು ತಿಳಿಸ್ತಾ ಇದೀವಿ, ತಪ್ಪು ಹೇಳ್ತಾ ಇದ್ದಾರೆ, ಎಲ್ಲರಿಗೂ ಆದೇಶ ಆಗಿದೆ, ಆದೇಶಗಳಾಗಿದೆ, ನಮ್ಮ ಪರವಾಗಿದೆ ಅಂತ ಹೇಳ್ಬಿಟ್ಟು. ಈ ಏನಿವತ್ತು ಸೈಯದ್ ಖುರ್ಷಿದ್ ಆಗಿರ್ಬೋದು, ಜಲೀಲ್ ಶಾ ಆಗಿರ್ಬೋದು, ಇವ್ರ ಅಣ್ಣ ತಮ್ಮಂದಿರು 4 ಜನ ಏನಿದು FDPಲಿ ಅವ್ರ ಕೇಸ್ ನಡೀತಾ ಇತ್ತು. 1/7 ಅಂತ ಹೇಳ್ಬಿಟ್ಟು ಒಂದು FDP ನಡೀತಾ ಇತ್ತು, ಅವ್ರ ಅಣ್ಣ ತಮ್ಮದಿರ ಕೇಸ್ ಅದು. ಆದರೆ ನಾವೇನು ಬೋರ್ಡ್ಗೆ ಕೇಸ್ ಹಾಕಿದ್ದೀವಿ, ಆ ಕೇಸ್ಗಳಲ್ಲಿ ಎಲ್ಲೂ ಡಿಗ್ರಿ ಆಗಿಲ್ಲ, ಅವ್ರ ಪರವಾಗೂ ಆಗಿಲ್ಲ, ನಮ್ಮ ಪರವಾಗೂ ಆಗಿಲ್ಲ. ಈಗ ನಾವೇನು ಇವತ್ತು ಸ್ಟೇ ತಗೊಂಡಿದ್ದೀವಿ, ಸ್ಟೇ ನಮ್ಮ ಪರವಾಗಿದೆ. ಕೇಸಲ್ಲಿ ಒಂದು 6-7 ಕೇಸ್ ನಡೀತಾ ಇದ್ದೀವಿ. ಭೂ ಕಬಳಿಕೆ ನ್ಯಾಯಾಲಯದಲ್ಲೂ ಸಹ ನಾವು ಅವ್ರ ಮೇಲೆ ಕೇಸ್ ಹಾಕಿದ್ದೀವಿ, ಅದು ವಿಚಾರಣಾ ಹಂತದಲ್ಲಿದೆ. ಇಷ್ಟೆಲ್ಲ ಇದ್ರೂ ಸಹ ಜನಗಳಿಗೆ ಮೋಸ ಮಾಡೋದ್ರಿಂದ ಅಮಾಯಕರಿಗೆ ಯಾಮಾರಿಸಿ ಲ್ಯಾಂಡ್ ಡೆವಲಪರ್ಸ್ಗೆ ಇವರು ಮೋಸ ಮಾಡ್ತಾ ಇದ್ದಾರೆ. ಈ ಲ್ಯಾಂಡ್ ಡೆವಲಪರ್ಸು ಸ್ವಲ್ಪ ಎಚ್ಚೆತ್ಕೊಂಡು ಈ ಜಾಗದ ಬಗ್ಗೆ ಇದು ಮಾಡಬೇಕು, ಜಾಗ ತೊಗೊಳೋವಾಗ ನೋಡಿ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ತಿಳ್ಸೋಕ್ಕೆ ಇಷ್ಟಪಡ್ತೀವಿ. ಅಗ್ರಿಮೆಂಟ್ ಹೋಲ್ಡರ್ಗಳು ಉಮಾದೇವಿ ಅಂತ ಸಣ್ಣ ವೈಫ್ ಆಫ್ ರಾಮಯ್ಯ ಅಂತ ಬಿಟ್ಟು ಇವತ್ತು ಅವರಿಗೆ ಒಂದು ಇಲ್ಲೇ ಸದಾಶಿವನಗರ ನೆಲಮಂಗಲದವರೇ ಅವರು, ಅವ್ರಿಗೆ ಇವತ್ತು ಕರಾರಾಗಿದೆ, ಅಗ್ರಿಮೆಂಟ್ ಕರಾರಾಗಿದೆ. ಇದು ಮಾರಾಟ ಮಾಡಿರೋರು ಸೈಯದ್ ಖುರ್ಷಿದ್ ಪಾಷಾ ಅಂತ ಬಿಟ್ಟು ಇವ್ರಿಗೆ ಹಿಂದೆ ಅವ್ರ ಮಕ್ಕಳು ಎಲ್ಲರೂ ವಂಶಸ್ಥರು ಎಲ್ಲ ಸೇರಿ ಇವತ್ತು ಇದನ್ನು ಅಗ್ರಿಮೆಂಟ್ ಮಾಡಿದ್ದಾರೆ. ಈ ಜಾಗ ಲಕ್ಕೂರು ಗ್ರಾಮಕ್ಕೆ ಸೇರಿದ್ದು. ಇದು ಸರ್ವೆ ನಂಬರ್ 20 ಮತ್ತು 13 ಸರ್ವೆ ನಂಬರ್ ಆಗಿರುತ್ತೆ ಸರ್. ನನ್ನ ಹೆಸರು ಕಲೀಮುಲ್ಲಾ, ಜಾಮಿಯಾ ಮಸೀದಿ ಅಧ್ಯಕ್ಷರು. ಹಾಗೂ ಇಲ್ಲಿ ನಮ್ಮ ಜೊತೆಲಿ ಇರ್ತಕ್ಕಂಥ ಎಲ್ಲ ಸದಸ್ಯರುಗಳು ಸಹ ನ್ಯಾಯಾಲಯದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.